ಕೌನ್ ಬನೇಗಾ ಕರೋಡ್ಪತಿ ವಿಶೇಷ ಸಂಚಿಕೆಯಲ್ಲಿ Colonel Sofiya Qureshi, Vyomika Singh promo viral ಬೆನ್ನಲ್ಲೇ ಭುಗಿಲೆದ್ದ ಅಸಮಾಧಾನ. ರಾಜಕೀಯ ಲಾಭಕ್ಕಾಗಿ ಸೇನಾಧಿಕಾರಿಗಳನ್ನ ಬಳಸಿಕೊಳ್ಳಲಾಗಿದೆ ಅಂತ ವ್ಯಾಪಕ ಟೀಕೆ. ಸೇನಾಧಿಕಾರಿಗಳು ಸಮವಸ್ತ್ರದಲ್ಲೇ ಖಾಸಗಿ ಚಾನೆಲ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಲ್ಲಾದ್ರೂ ನಡೆಯುತ್ತಾ ಅಂತ ಕೇಳಿದ ಜನ. ಸೋನಿ ಚಾನೆಲ್ನಲ್ಲಿ ಪ್ರಸಾರವಾಗುವ Amitabh Bachchan ನಡೆಸಿಕೊಡುವ ಕೌನ್ ಬನೇಗಾ ಕರೋಡ್ಪತಿ ಕಾರ್ಯಕ್ರಮದ ಸ್ವಾತಂತ್ರ್ಯ ದಿನದ ವಿಶೇಷ ಸಂಚಿಕೆಯಲ್ಲಿ Colonel Sofiya Qureshi, Wing Commander Vyomika Singh ಮತ್ತು Commander Prerna Deosthalee ಭಾಗವಹಿಸಿದ್ದು ವಿವಾದಕ್ಕೆ ಕಾರಣವಾಗಿದೆ. ಪ್ರಚಾರ ಮತ್ತು ರಾಜಕೀಯ ಲಾಭಕ್ಕಾಗಿ ಸೇನಾಧಿಕಾರಿಗಳನ್ನು ಬಳಸಿಕೊಳ್ಳಲಾಗಿದೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಜನ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. Colonel Sofiya Qureshi ಮತ್ತು Wing Commander Vyomika Singh Operation Sindoor ಕಾರ್ಯಾಚರಣೆಯ ಭಾಗವಾಗಿದ್ರು ಮತ್ತು ಅವರು ಕಾರ್ಯಾಚರಣೆಯ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ರು. ಪ್ರೇರಣಾ ದಿಯೋಸ್ಥಲಿ ಅವರು ಭಾರತೀಯ ನೌಕಾಪಡೆಯ ಯುದ್ಧ ನೌಕೆಯ ಕಮಾಂಡರ್ ಆದ ಮೊದಲ ಮಹಿಳಾ ಅಧಿಕಾರಿಯಾಗಿದ್ದಾರೆ. ಆಗಸ್ಟ್ ಹದಿನೈದರಂದು ಪ್ರಸಾರವಾಗಲಿರುವ ಕೌನ್ ಬನೇಗಾ ಕರೋಡ್ಪತಿ ವಿಶೇಷ ಸಂಚಿಕೆಯ ಪ್ರೋಮೋ ಇತ್ತೀಚೆಗೆ ಬಿಡುಗಡೆಯಾಗಿದೆ. ಇದರಲ್ಲಿ ಕೌನ್ ಬನೇಗಾ ಕರೋಡ್ಪತಿ ನಿರೂಪಕ Amitabh Bachchan ಮೂವರು ಮಹಿಳಾ ಅಧಿಕಾರಿಗಳನ್ನ ಸ್ವಾಗತಿಸ್ತಾ ಇರುವುದು ಮತ್ತು ಪಹಲ್ಗಾಮ್ ದಾಳಿಯ ಬಳಿಕ Operation Sindoor ಯಾಕೆ ಅಗತ್ಯವಾಗಿತ್ತು ಅನ್ನೋದನ್ನ ಕರ್ನಲ್ ಖುರೇಶಿ ವಿವರಿಸೋದು ಕಂಡು ಬಂದಿದೆ. ಖಾಸಗಿ ಚಾನೆಲ್ ಒಂದರ ರಿಯಾಲಿಟಿ ಶೋ ಒಂದರಲ್ಲಿ ಅಧಿಕಾರಿಗಳು ಕಾರ್ಯಾಚರಣೆಯ ಬಗ್ಗೆ ಮಾತನಾಡ್ತಿರುವ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಜನ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯಾವುದೇ ದೇಶದಲ್ಲಿ ಮಿಲಿಟರಿ ಕಾರ್ಯಾಚರಣೆಯ ನಂತರ ನೀವೆಂದಾದ್ರೂ ಈ ರೀತಿ ನೋಡಿದ್ದೀರಾ? ಮಿಲಿಟರಿ ಸೇವೆಯಲ್ಲಿರುವ ಯಾರಿಗಾದ್ರೂ ಇದಕ್ಕೆ ಅನುಮತಿ ಇದೆಯಾ? ಸರ್ಕಾರ ನಮ್ಮ ಭದ್ರತಾ ಪಡೆಗಳನ್ನ ಸಣ್ಣತನದ ರಾಜಕೀಯಕ್ಕೆ ನಾಚಿಕೆ ಇಲ್ಲದೆ ಬಳಸ್ಕೊಳ್ತಿದೆ ಅಂತ ಒಬ್ಬರು ಟೀಕಿಸಿದ್ದಾರೆ. ಸಶಸ್ತ್ರ ಪಡೆಗಳ ಶಿಷ್ಟಾಚಾರ ಅಧಿಕಾರಿಗಳನ್ನ ರಿಯಾಲಿಟಿ ಶೋಗಳಿಗೆ ಕಳಿಸೋಕೆ ಅನುಮತಿಸತ್ತ? ಭಾರತೀಯ ಸಶಸ್ತ್ರ ಪಡೆಗಳ ಅಧಿಕಾರಿಗಳಿಗೆ ಕೆಲವು ಶಿಷ್ಟಾಚಾರ, ಘನತೆ ಮತ್ತು ಗೌರವ ಇದೆ. ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಅದನ್ನ ಹಾಳು ಮಾಡ್ತಿದ್ದಾರೆ. ಇದು ನಾಚಿಕೆಗೇಡಿನ ಸಂಗತಿ ಅಂತ ಮತ್ತೋರ್ವರು ಟೀಕಿಸಿದ್ದಾರೆ. ನಮ್ಮ ಸೇನೆ ಪವಿತ್ರವಾಗಿತ್ತು, ಅದು ಎಲ್ಲ ರಾಜಕೀಯಕ್ಕಿಂತ ಮೇಲಿತ್ತು. ಇವತ್ತು ಮೋದಿ ಸರ್ಕಾರ ತನ್ನ ಇಮೇಜ್ ಹೆಚ್ಚಿಸಲು ಕರ್ತವ್ಯದಲ್ಲಿರುವ ಸೇನಾಧಿಕಾರಿಗಳನ್ನ ಕೆಬಿಸಿಯಂತಹ ರಿಯಾಲಿಟಿ ಶೋಗೆ ಕಳಿಸ್ತಿದೆ. ಮೋದಿಯ ಪಿಆರ್ಗಾಗಿ ಸೇನೆಯನ್ನೂ ರಾಜಕೀಯ ಟೂಲ್ ಆಗಿ ಬಳಸಲಾಗಿದೆ. ನಮ್ಮ ಸೇನೆ ಈ ದೇಶವನ್ನ ರಕ್ಷಿಸುವ ಕೆಲಸ ಮಾಡ್ಲಿಕ್ಕಾಗಿವೆ, ಯಾವುದೇ ರಾಜಕಾರಣಿಯ ಬ್ರ್ಯಾಂಡ್ಗಾಗಿ ಅಲ್ಲ ಅಂತ ಮಯಾಂಕ್ ಸಕ್ಸೇನಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಪರೇಷನ್ ಸಿಂಧೂರ್ನ ಮುಖವಾಗಿದ್ದ ನಮ್ಮ ಧೀರೋದಾತ್ತ ಮಹಿಳಾ ಸೇನಾಧಿಕಾರಿಗಳನ್ನ ಒಂದು ಖಾಸಗಿ ಚಾನೆಲ್ನ ಮನೋರಂಜನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಈ ಖಾಸಗಿ ಚಾನೆಲ್ನ ಮಾತೃ ಸಂಸ್ಥೆ ಸೋನಿ ಪಿಕ್ಚರ್ಸ್ ನೆಟ್ವರ್ಕ್ಸ್ ಇಂಡಿಯಾ ಎರಡ್ ಸಾವಿರದ ಮೂವತ್ತೊಂದರವರೆಗೆ ಏಷ್ಯಾ ಕಪ್ನ ಪ್ರಸಾರ ಹಕ್ಕುಗಳನ್ನು ಪಡೆದಿದೆ. ಇಲ್ಲಿ ಸೇನಾಧಿಕಾರಿಗಳನ್ನ ತೋರಿಸುವ ಅದೇ ಚಾನೆಲ್ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗಳ ಪ್ರಸಾರದ ಮೂಲಕವೂ ಆದಾಯ ಗಳಿಸುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಶಿವಸೇನಾ ಯುಬಿಟಿ ರಾಜ್ಯಸಭಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಟೀಕಿಸಿದ್ದಾರೆ. ಈ ಬಗ್ಗೆ ಸೇನೆಯಾಗ್ಲಿ ಸರ್ಕಾರವಾಗ್ಲಿ ಈವರೆಗೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಶಿಷ್ಟಾಚಾರದ ವಿಷಯಕ್ಕೆ ಬಂದ್ರೆ ಸೇನಾ ಉಡುಪು ನಿಯಮಗಳ ಪ್ರಕಾರ ಅಧಿಕಾರಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಥವಾ ಸಾಮಾಜಿಕ ಕೂಟಗಳಲ್ಲಿ ಸಮವಸ್ತ್ರವನ್ನ ಧರಿಸುವಂತಿಲ್ಲ. ಇದಲ್ಲದೆ ಸಾರ್ವಜನಿಕ ಸ್ಥಳಗಳು ಅಥವಾ ರೆಸ್ಟೋರೆಂಟ್ಗಳಿಗೆ ಭೇಟಿ ನೀಡುವಾಗ ಸಾರ್ವಜನಿಕವಾಗಿ ಪ್ರಯಾಣಿಸುವಾಗ ಅಥವಾ ನಾಗರಿಕ ವಿಮಾನಗಳಲ್ಲಿ ಪ್ರಯಾಣಿಸುವಾಗ ಅದನ್ನ ಧರಿಸುವಂತಿಲ್ಲ. ಕಮಾಂಡಿಂಗ್ ಅಧಿಕಾರಿಯಿಂದ ಲಿಖಿತವಾಗಿ ಅನುಮತಿ ಪಡೆಯದ ಹೊರತು ಅಧಿಕೃತವಲ್ಲದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಾಗ ಅಧಿಕೃತ ಸಮವಸ್ತ್ರವನ್ನ ಧರಿಸುವಂತಿಲ್ಲ ಅಂತ ಇಂಡಿಯಾ ಟುಡೇ ವರದಿ ಮಾಡಿದೆ. ಎರಡು ದೇಶಗಳ ನಡುವೆ ನಡೆಯುವ ಘರ್ಷಣೆ ಕುರಿತ ವಿವರಗಳನ್ನ ಸೇನಾಧಿಕಾರಿಗಳು ಬಂದು ಒಂದು ರಿಯಾಲಿಟಿ ಶೋದಲ್ಲಿ ಹೇಳೋದು ಅಂದ್ರೆ ಏನರ್ಥ? Operation Sindoor ಕುರಿತ ಯಾವುದೇ ಪ್ರಶ್ನೆಗಳಿಗೆ ಸರ್ಕಾರ ಸರಿಯಾಗಿ ಉತ್ತರ ಕೊಡೋದೇ ಇಲ್ಲ. ಆದ್ರೆ ಅದೇ ಸರ್ಕಾರ ಸೇನಾಧಿಕಾರಿಗಳನ್ನ ಖಾಸಗಿ ಟಿವಿ ಚಾನೆಲ್ನ ರಿಯಾಲಿಟಿ ಶೋದಲ್ಲಿ ಹೋಗಿ ಅಲ್ಲಿನ ನಿರೂಪಕ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸೋಕೆ ಅವಕಾಶ ಕೊಡತ್ತೆ ಅಂದ್ರೆ ಇದಕ್ಕೇನ್ ಹೇಳೋದು? ಗಡಿಯ ವಿಷಯಗಳು, ಘರ್ಷಣೆಯ ವಿವರಗಳು, ದಾಳಿ ಪ್ರತಿದಾಳಿಯ ಮಾಹಿತಿಗಳನ್ನ ಸೇನಾಧಿಕಾರಿಗಳು ರಿಯಾಲಿಟಿ ಶೋ ಒಂದರಲ್ಲಿ ಕುಳಿತು ಚರ್ಚಿಸೋದು ಎಲ್ಲಿಯ ಶಿಷ್ಟಾಚಾರ, ಯಾವ ರೀತಿಯ ರಾಜತಾಂತ್ರಿಕತೆ? ಇದನ್ನ ಹೇಳೋರು ಕೇಳೋರು ಯಾರು ಇಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.